ಸಂಯುಕ್ತಾಶ್ರಯದಲ್ಲಿ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನ ನಡೆಯುತ್ತಿದೆ. ಇಂಥ ಒಂದು ವಿದ್ವತ್ಪೂರ್ಣವಾದಂತಹ ಕಾರ್ಯಕ್ರಮದ ಭವ್ಯ ವೇದಿಕೆಗೆ ಸಜ್ಜಾಗಿದೆ. ಹಾಗಾಗಿ ಈಗಾಗಲೇ ಎಲ್ಲ ಗ- ಅತಿಥಿ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಇಂದಿನ ವಿಷಯದ ಬಗ್ಗೆ ಅನೇಕ ನಮ್ಮ ಗಣ್ಯಮಾನ್ಯರು ತಮ್ಮ ವಿಷಯವನ್ನ ಮಂಡಿಸಲಿದ್ದಾರೆ. ಹಾಗಾಗಿ ಈ ಒಂದು ವೇದಿಕೆಯ ಪ್ರಾಸ್ತಾವಿಕ ನುಡಿ ಶ್ರೀ ಎಸ್ ವಿ ಕಲ್ಮಠ್ ಅವರಿಂದ.
ಹದಿನೈದನೇ ಪಾರಂಪರಿಕ ವೈದ್ಯ ಸಮ್ಮೇಳನದ ಗೋಷ್ಠಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟಕರಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜೀವ ವೈದ್ಯ ಮಂಡಳಿ ಬೆಂಗಳೂರಿನ ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಜಗತ್ರಾಮ್ ಅವರಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ಪಾರಂಪರಿಕ ವೈದ್ಯರು, ವೈದ್ಯ ಪರಿಷತ್ತಿನ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರಲ್ಲಿ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳು. ಅದರ ಜೊತೆಗೇನೆ ಈ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಪರಂಪರಾಗತ ಆಗಿ ಉಳಿಸಿಕೊಂಡು ಬಂದಿರತಕ್ಕಂಥ ತಮ್ಮೆಲ್ಲ ಪಾರಂಪರಿಕ ವೈದ್ಯರಿಗೆ ಅನಂತ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳು. ಪಾರಂಪರಿಕ ವೈದ್ಯ ಸಮ್ಮೇಳನದ ಬಹು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು ಅಡವಿಯಲ್ಲಿ ಗುಡಿಸಲೆದ್ದುಕೊಂಡು ಗೆಡ್ಡೆ ಗೆಣಸುಗಳನ್ನು ತಿಂದು ತಮ್ಮ ತಪೋಬಲದಿಂದ ಪ್ರಕೃತಿಯ ಪಂಚತತ್ವಗಳಲ್ಲಿರ್ತಕ್ಕಂಥ ಅದ್ಭುತ ಸ್ವಾಸ್ಥ್ಯ ಶಕ್ತಿಯನ್ನು ತಮ್ಮ ಪ ತಪೋಬಲದಿಂದ ಕಂಡುಕೊಂಡಿದ್ದಾರೆ. ಜೊತೆಗೇನೆ ಪ್ರಕೃತಿಯ ಅಂಗಗಳಾಗಿರ್ತಕ್ಕಂಥ ಸಸ್ಯಜನ್ಯ, ಪ್ರಾಣಿಜನ್ಯ ದಿವ್ಯಾಂಶದ ಗುಣಗಳನ್ನು ತಮ್ಮ ಅನುಭವದಿಂದ, ಅನುಭಾವದಿಂದ ಕಂಡುಕೊಂಡು ಆ ದಿವ್ಯವಾಗಿರ್ತಕ್ಕಂಥ ಮಾನವ ಕಲ್ಯಾಣಕ್ಕಾಗಿ ಸ್ವಾಸ್ಥ್ಯ ಜ್ಞಾನವನ್ನು ನಮ್ಮೆಲ್ಲರಿಗೂ ಧಾರೆ ಎರೆದಿರ್ತಾರೆ. ಆದ ಆ ಜ್ಞಾನವನ್ನು ಶತಶತಮಾನಗಳಿಂದ ಪಾರಂಪರಿಕ ವೈದ್ಯರು ಪರಂಪರಾಗತವಾಗಿ ವಂಶ ಪರಂಪರೆಯಾಗಿ ಆ ಮಹಾಜ್ಞಾನವನ್ನು ಹರಿಸುತ್ತಾ ಪೀಳಿಗೆಯಿಂದ ಪೀಳಿಗೆಗೆ ಹರಿಸುತ್ತಾ ಬಂದಿರುತ್ತಾರೆ. ಆ ಆ ಜ್ಞಾನ ಹರಿಸುವುದರಲ್ಲಿ ಮತ್ತು ಜನರ ಸ್ವಾಸ್ಥ್ಯವನ್ನು ಕಾಪಾಡುವುದರಲ್ಲಿ ಆ ಪಾರಂಪರಿಕ ವೈದ್ಯರು ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿರ್ತಕ್ಕಂಥವರಾಗಿದ್ದಾರೆ.
ಅನಂತ ವರ್ಷಗಳಿಂದ ಪಾರಂಪರಿಕ ಈ ಜ್ಞಾನವನ್ನು ಹರಿಸುತ್ತಾ ಬಂದಿರುವಾಗ ಕಾಲಗರ್ಭದಲ್ಲಿ ಯಥೇಚ್ಛವಾಗಿ ಹರಿದು ಬರಬೇಕಾಗಿರ್ತಕ್ಕಂಥ ಪಾರಂಪರಿಕ ಜ್ಞಾನ ಅನಾನು ಅನಾನುಕಾಲದಿಂದ ಕಾರಣಗಳಿಂದ ಅಲ್ಲಲ್ಲಿ ಬತ್ತಿ ಹೋಗಿ ನಮ್ಮ ಅಪಾರ ಪಾರಂಪರಿಕ ಜ್ಞಾನ ಸಂಪತ್ತು ನಷ್ಟವಾಗಿ ಹೋಗಿದೆ. ಈಗ ನಮ್ಮೆಲ್ಲರ ಕರ್ತವ್ಯ ಏನಿದೆ ಅಂದರೆ, ಅಂಥ ಅದ್ಭುತವಾಗಿರ್ತಕ್ಕಂಥ ಮಾನವ ಸ್ವಾಸ್ಥ್ಯ ಆ ಜ್ಞಾನವನ್ನು ಅದನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ನಮ್ಮ ನಮ್ಮ ನಮ್ಮೆಲ್ಲರ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥದ್ದಾಗಿದೆ. ಇಂಥ ಪಾರಂಪರಿಕ ವೈದ್ಯ ಈ ಪದ್ಧತಿಯಲ್ಲಿ ಇದರಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ವೈವಿಧ್ಯತೆ ಇದೆ. ಅಂದರೆ ಅಲೋಪತಿಯಲ್ಲಿ ಒಂದು ಔಷ ಒಂದು ರೋಗಕ್ಕೆ ಒಂದು ಔಷಧ ಅಂದರೆ ಎಲ್ಲ ಡಾಕ್ಟರು ಅದನ್ನೇ ಬರೀತಾರೆ. ಒಂದು ಟೆರಮೈಸಿನ್ ಬರಿ ಅಂದರೆ ಟೆರಮೈಸಿನ್ ಒಂದೇ ಬರೆದು ಬಿಡ್ತಾರೆ ಎಲ್ಲರೂ. ಆದರೆ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಹಾಗಿರೋದಿಲ್ಲ. ಪ್ರತಿಯೊಂದು ಪಾರಂಪರಿಕ ವೈದ್ಯನ ಪದ್ಧತಿ ಡಿ ಬೇರೆ ಬೇರೆ ಆಗಿದೆ. ಆ ವೈವಿಧ್ಯತೆ, ಇಂಥ ಬಹು ಬಹುತ್ವಾಗಿರ್ತಕ್ಕಂಥ ವೈವಿಧ್ಯತೆ ಇನ್ನು ಬೇರೆದರಲ್ಲಿ ಸಿಗುವುದಿಲ್ಲ. ಅವರು ತಮ್ಮ ಜೀವನವನ್ನೇ ಇದಕ್ಕೆ.
ಏನು ಜ್ಞಾನ ಜ್ಞಾನ ಇದೆ, ಆ ಜ್ಞಾನ ನಾವು ಮುಂದಿನ ಪೀಳಿಗೆ ಕೊಡಬೇಕು. ಅದು ಮೇನ್ ಅಬ್ಜೆಕ್ಟಿವ್. ಅದು ಆ, ಅದು ಬಯೋ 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 ರಿಸೋರ್ಸ್ ಅಂದರೆ ನಾವು ಏನು ಗಿಡ ಮೊಳಕೆ ಅದು ಸಸ್ಟೈನಬಲ್ ಮುಂದಿನ ಪೀಳಿಗೆದು ಅದು ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಇನ್ನೊಂದು ಎರಡನೇ ವಿಷಯ ಆದರೆ, ಇಡೀ ಬಯೋ ರಿಸೋರ್ಸನ್ನು ನಾವು ಹೀಗೆ ಬಂದ ತಮ್ಮ ಥರ ಬಂ- ಬಂದಿದ್ದ ಆ, ಸ್- ಔಷಧಿಗಳು ಅಥವಾ ಅಲ್ಲಿ ಬಯೋ ರಿಸೋರ್ಸ್ ಏನಿದೆ ಅದು ನಾವು ಕಾಪಾಡಲಿ ಕಾಪಾಡಲಿಲ್ಲ ಅಂದರೆ ಭಯಂಕರ ದುರಂತ ಆಗಿಬಿಡ್ತದೆ. ಅದು ಒಂದು ದುರಂತ ಏನು ನೋಡಿ, ಎಲ್ಲ ಕಡೆ ಗಿಡಗಳು ಬೆಳೆಸ್ತವೆ, ಅಲ್ಲಿ ಇಲ್ಲಿ ನೀರಿದೆ, ಅಲ್ಲಿ ಮಾತ್ರ ಗಿಡಗಳು ಬರ್ತಾ ಇದೆ, ಬೇರೆ ಕಡೆ ಬರ್ತಾ ಇಲ್ಲ. ಅದರ ಬಗ್ಗೆ ಗಮನ ಕೊಡಬೇಕು. ಆಮೇಲೆ ನಾವು ಇದೇ ಬಯೋ ರಿಸೋರ್ಸ್ ಮೇಲೆ ಪಾರಂಪರಿಕ ವೈದ್ಯಗಳು ತಮ್ಮ ತಮ್ಮಿಂದ ಬಂದ ನಾಲೆಜ್, ತಮ್ಮಿಂದ ಬಂದ ಜ್ಞಾನ, ಈ ಜ್ಞಾನಕ್ಕೆ ನಾವು ಒಂದು ಸನ್ಮಾನ ಕೊಟ್ಟಿದ ನಂತರ ಆ ಸನ್ಮಾನ ಅದನ್ನು ಬಯೋ ರಿಸೋರ್ಸ್ ಯೂಸ್ ಮಾಡುವಾಗ ಮತ್ತು ಮತ್ತೆ ಅದರದ್ದು ಕಾಪಾಡ್ ಕಾಪಾಡಲಿಕ್ಕೆ ಓದಲಿಕ್ಕೆ ನಾವು ಸುಮಾರು ಸಿಕ್ಸ್ ಥೌಸಂಡ್ ನಮ್ಮ ಕಡೆ ಸಿಕ್ಸ್ ಸೆವೆನ್ ಹಂಡ್ರೆಡ್ ಏನು bio resource management committee B M C ಇದೆ, ಆ ಆ ಕಮಿಟಿ ಆ ಕಮಿಟಿಯಲ್ಲಿರುವ ಆ, ನಮ್ಮ ಮೇನ್ ಅಬ್ಜೆಕ್ಟಿವ್ ಅಂದರೆ ಅದು ಆ, ತಮ್ಮಿಂದ ಬರ್ತಾ ನಾಲೆಜ್ಗೆ ನಾವು ಒಂಥರ ಔಟ್ಪುಟ್ ಅಂದರೆ ಔಟ್ಪುಟ್ ಅಂದರೆ ತಮ್ಮಿಂದ ಬಂದ ನಾಲೆಜ್ಗೆ ನಾವು ಕಂಪೈಲ್ ಮಾಡಬೇಕು. ಕಂಪೈಲ್ ಮಾಡಬೇಕು ಅಂದರೆ ನಿಮ್ಮಿಂದ ಇದು ನಾಲ್ಕನೇ ತಾರೀಕು ಅಥವಾ ಕೊನೆಗೆ ಏನೇನು ನಮಗೆ ಬಯೋ ರಿಸೋರ್ಸ್ಗೆ ಸಸ್ಟೈನಬಿಲಿಟಿ, ಯುಟಿಲೈಸೇಷನ್ ಮತ್ತು ಕನ್ಸರ್ವೇಷನ್. ಕನ್ಸರ್ವೇಷನ್ ಕನ್ಸರ್ವ್ ಮಾಡಬೇಕು. ಅದು ಬಯೋಡೈವರ್ಸಿಟಿ ಕನ್ಸರ್ವ್ ಮಾಡಿದ ನಂತರ ನಾವು ಅದನ್ನು ಈ ಆ ಜ್ಞಾನವನ್ನು ಕಂಪೈಲ್ ಮಾಡಿದ ನಂತರ ನಿಮ್ಮಿಂದ ಬಂದ ಜ್ಞಾನಕ್ಕೆ ನಾವು ಆ, ಒಂಥರ ಡಾಕ್ಯುಮೆಂಟ್ ಮಾಡಬೇಕು. ಡಾಕ್ಯುಮೆಂಟ್ ಮಾಡಬೇಕು ಅಂದರೆ ನೀವೆಲ್ಲ ಬಂದ ಬಂದ ನಾಲೆಜ್ ನಾವು ಕಂಪೈಲ್ ಮಾಡಬೇಕು. ಕಂಪೈಲ್ ಮಾಡಿದ ನಂತರ ನಾವು ಅದನ್ನು ಆ ಜ್ಞಾನವನ್ನು ಮುಂದಿನ ಬಯೋ ರಿಸೋರ್ಸ್ ಮತ್ತು ಸಸ್ಟೈನಬಿಲಿಟಿ ಮತ್ತು ಏನೆಲ್ಲ ಇದೆ ಆ ಅದೇ ಎಲ್ಲ ಆ, ಉದ್ದೇಶಗಳನ್ನು ನಾವು ಅಚೀವ್ ಮಾಡಬೇಕಾದ್ರೆ ನಾವು ಅದನ್ನು E P B R E P B R ಅಂದರೆ ನಾವು we are doing ನಮ್ಮ ಪೂರ್ತಿ ಆ, ಕರ್ನಾಟಕ ಸ್ಟೇಟಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಐದು ಸಾವಿರ ಆರು ಕಮಿಟಿ ಇದೆ. ಆ ಕಮಿಟಿಯಿಂದ ಬಂದ ಇ ಪಿ ಬಿ ಆರ್ ಮಾಡಬೇಕು. ಇ ಪಿ ಬಿ ಆರ್ ಅಂದರೆ ಎಲ್ಲ ಒಂದು ಫೀಲ್ಡ್ ಇದು ಕಂಪ್ಯೂಟರ್ ಎಲ್ಲ ಡಾಟಾ ಫಿಲ್ ಫಿಲ್ ಮಾಡಬೇಕು. ಆ ಒಂದು ಬಂದ ಮತ್ತು ನಿಮ್ಮಿಂದ ಬಂದಂತಹ ಔಟ್ಪುಟ್ ಅಂದರೆ ನೀವು ಏನು ಇದ್ರ ಕೆಲವೊಂದು ಎಷ್ಟೆಷ್ಟು ಕಾಯಿಲೆ ಇರ್ತವೆ ನೋಡಿ, ಡಯಾಬಿಟಿಕ್ ಇರ್ಬೋದು, high pressure, high blood pressure ಇದೆ, ಮಾನಸಿಕ ಒತ್ತಡ ಅದು ಬರಿಬಾರ್ದಂತೆ, ಟೆನ್ಷನ್ ಇರ್ತದೆ ಎಲ್ಲ ಕಡೆ. ಅದು ಬಯೋ ರಿಸೋರ್ಸನ್ನು ಕಾಪಾಡಲಿಕ್ಕೆ ತುಂಬ ಶ್ರಮಿಸಬೇಕು. ಆಮೇಲೆ ಅದನ್ನು ನಾವು ಈಗ ವ್ಯವಹಾರ ಮಾಡ್ತೀವಿ, ನಮ್ಮ ನಮ್ಮ ನಿಮ್ಮ ನಿಮ್ಮ ಬಂದ ಜ್ಞಾನ ಡಾಕ್ಯುಮೆಂಟ್ ಮಾಡ್ತೀವಿ. ಆ ನಮ್ಮ ಮೇನ್ ಉದ್ದೇಶ ಇದೆ. ಇದು ನಾಲ್ಕನೇ ತಾರೀಕು ಸಾಯಂಕಾಲವರೆಗೆ ನಡೆದಂಥ ಆ ಕಾರ್ಯಕ್ರಮದ ಬಗ್ಗೆ ಮುಂದಿನ ನಾಟ್ಯ ವೇದ ತಮಗೆ ತಿಳಿಸ್ತಾರೆ. ನನಗೆ ಇಲ್ಲಿ ಒಂದು ಎರಡು ಮಾತನಾಡಲಿಕ್ಕೆ ಮತ್ತು ಎಂಟು ನಿಮಿಷ ತಮ್ಮ ಜೊತೆಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಹಾಗೇನೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಆತಿಥ್ಯವನ್ನ ವಹಿಸಿಕೊಂಡಂತ ಶ್ರೀ ಗೋವರ್ಧನ್ ಸಿಂಗ್ ಸರ್ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಜಗತ್ರಾಮ್ ಸಾಹೇಬ್ರೆ ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ, ಗಣ್ಯಾತಿ ಗಣ್ಯರೇ ಹಾಗೂ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪಾರಂಪರಿಕ ವೈದ್ಯರೇ ಹಾಗೂ ಸಾರ್ವಜನಿಕರೇ, ಮಾಧ್ಯಮ ಮಿತ್ರಗಳೇ, ಆ, ಇದೊಂದು ಬಹಳ ಮುಖ್ಯವಾದ ಕಾರ್ಯಕ್ರಮ. ನಾನು ಜೀವವೈದ್ಯ ಮಂಡಳಿಯಲ್ಲಿ ಉಪಾರಣ್ಯ ಸಂರಕ್ಷಣಾ ಆಗಿದ್ದೇನೆ. ನಮ್ಮ ಒಂದು ಉದ್ದೇಶದಲ್ಲಿ ಏನು ಆ, ಜೀವರಾಶಿ ಸಂರಕ್ಷಣೆ ಜೊತೆಗೆ ಏನು ನಮ್ಮ ಟ್ರೆಡಿಷನಲ್ ನಾಲೆಡ್ಜ್ ಇದೆಯಲ್ವಾ, ಈ ನಾಲೆಡ್ಜನ್ನು ನಾವು ಆ, ಡಾಕ್ಯುಮೆಂಟ್ ಮಾಡಬೇಕು. ಡಾಕ್ಯುಮೆಂಟ್ ಮಾಡಿ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು, ಮತ್ತಾರು ಇದನ್ನ ಕದಿಕೂಡ್ದು ಅಂತ ಇವಳ ಉದ್ದೇಶ. ನಾವು ಹೇಗೆ ಜೀವರಾಶಿನ ಸಂರಕ್ಷಣೆ ಮಾಡಬೇಕು, ಅದರಿರ್ತಕ್ಕಂತಹ ಫಲನ ನಾವು ತಗೋಬೇಕು, ಇದನ್ನ ಯಾರು ಕದಿಕೂಡ್ದು ಅನ್ನೋ ಉದ್ದೇಶದಿಂದ ನಾವು ಡಾಕ್ಯುಮೆಂಟ್ ಮಾಡ್ಬೇಕಾಗತ್ತೆ. ಆ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಫಾರ್ಮ್ಸ್ ಕೊಟ್ಟಿರ್ಬೇಕು ಅನ್ಸುತ್ತೆ. ಆ ಫಾರ್ಮ್ ಅಲ್ಲಿ ತಾವು ಫಿಲಪ್ ಮಾಡಿ ತಮ್ಗೇನ್ ಡಿಸ್ಕ್ಲೋಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಆತ ಮಾಹಿತಿನ ಅದ್ರಲ್ಲಿ ಕೊಡಬಹುದು. ನಾವು ಅದನ್ನ ಡಾಕ್ಯುಮೆಂಟ್ ಮಾಡ್ತೀವಿ. ಇದೇ ತರ ಗ್ರಾಮ ಪಂಚಾಯತಿಗಳಲ್ಲೂ ನಮ್ಮ ಸಾಹೇಬ್ರು ಹೇಳಿದಾಗೆ ಆರ್ನೂರ ಆರ್ ಸಾವಿರದ ಐನೂರ ಐವತ್ತ ಐವತ್ಮೂರು ನಾವು ಬಿ ಎಂ ಸಿ ಫಾರ್ಮೇಶನ್ ಮಾಡಿದ್ವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಒಂದು ನಮ್ಮ ಮಂಡಳಿ ಒಂದು ಬಿ ಬಯೋಡೈವರ್ಸಿಟಿ ಡೆವಲಪ್ಮೆಂಟ್ ಕಮಿಟಿ ಅಂತ, ಮ್ಯಾನೇಜ್ಮೆಂಟ್ ಕಮಿಟಿ ಅಂತಿರುತ್ತೆ. ಅಲ್ಲೂ ಒಂದು ಪಿ ಬಿ ಆರ್ ಅಂತ ಮಾಡ್ತೀವಿ. ಅಂದ್ರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಜೀವರಾಶಿಗಳ ಮಾಹಿತಿ ಮತ್ತು ಅಲ್ಲಿನ ನಾಲೆಡ್ಜ್, ಲೋಕಲ್ ನಾಲೆಡ್ಜ್ ಏನಿದೆ ಅವಳನ್ನ ಡಾಕ್ಯುಮೆಂಟ್ ಮಾಡ್ಬೇಕಾಗುತ್ತೆ. ಆ ಥರ ಡಾಕ್ಯುಮೆಂಟ್ ಮಾಡೋದ್ರಿಂದ ಏನೋ ಒಂದು ಪದ್ಧತಿ ಇರುತ್ತೆ, ಯಾವ್ದೋ ಒಂದು ಹಾವು ಕಡ್ತಾ ಇರಬಹುದು, ಬೇರೆ ಯಾವ್ದಾದ್ರು ಜ್ಞಾನನಲ್ಲಿ ಎಂಟ್ರಿ ಡಾಕ್ಯುಮೆಂಟ್ ಮಾಡಿದ್ರೆ ಬೇರೆ ಯಾರೋ ಅದನ್ನ ಬಳಸ್ಕೊಂಡು ಮುಂದೆ ಅದ್ರ ಮೇಲೆ ಪೇಟೆಂಟ್ ತಗೊಳ್ಳೋದಾಗ್ಲಿ ಆ ಥರ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ, ನೀವೇನೋ ಅಲ್ಲಿ ಮಾಡ್ತಾ ಇರ್ತೀರಾ, ಇನ್ಯಾವುದೋ ದೇಶದಲ್ಲಿ ಅದನ್ನೇ ಬಳಸ್ಕೊಂಡು ಪೇಟೆಂಟ್ ತಗೊಂಡ್ಬಿಡ್ತಾರೆ. ಅಂತ ಸಮಯದಲ್ಲಿ ಅವನ್ನೆಲ್ಲ ರಕ್ಷಣೆ ಮಾಡೋದಕ್ಕೋಸ್ಕರ ಇಲ್ಲಿ ನಮ್ಮಲ್ಲಿ ಡಾಕ್ಯುಮೆಂಟ್ ಆದ್ರೆ ಸೊ ನಾವು ಹೇಳ್ಬೋದು ಡಾಕ್ಯುಮೆಂಟ್ ಆಗಿರುತ್ತೆ, ನಿಮ್ಗೆ ಕೊಡೋಕ್ ಬರಲ್ಲ, ಇದು ಜ್ಞಾನ ನಮ್ಮದಿದು ಅಂತ ಹೇಳ್ಬಿಟ್ಟು. ಸೊ ಆ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಆ ಪ್ರತಿ ನೀವು ಯಾ ಎಲ್ಲಿರ್ತೀರೋ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪಿ ಬಿ ಆರ್ ನಲ್ಲೂ ನೀವು ಸಹ ಆ ಆ ಡಾಕ್ಯುಮೆಂಟ್ ನ ನಿಮ್ಮ ನಾಲೆಡ್ಜ್ ಅದ್ರಲ್ಲಿ ಶೇರ್ ಮಾಡ್ಕೊಂಡ್ರೆ ಅದ್ರಲ್ಲಿ ಎಂಟ್ರಿ ಆಗುತ್ತೆ. ಯೂಶಲಿ ಏನ್ ಪಿ ಬಿ ಆರ್ ನಲ್ಲಿ ಈ ತರ ಏನ್ ಡಾಕ್ಯುಮೆಂಟ್ಸ್ ಎಂಟ್ರಿ ಆಗಿರುತ್ತೆ, ಇದು ಪಬ್ಲಿಕ್ಗೆ ಕೊಡೋದಿಲ್ಲ, ಅದು ಸೀಕ್ರೆಟ್ ಇರುತ್ತೆ, ಬಟ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರುತ್ತೆ. ಆ, ಇದು ಮುಖ್ಯವಾದ ಕಾರ್ಯಕ್ರಮ. ಮುಂದೆ ಗೋಷ್ಠಿಗಳಲ್ಲಿ ಬಹಳಷ್ಟು ಮಾತಾಡೋದಿದೆ. ಸಮಯ ಸಿಕ್ಕಿದಾಗ ನಮ್ಮ ಬಯೋಡೈವರ್ಸಿಟಿ ಆಕ್ಟ್ ಬಗ್ಗೆನೂ ನಾನು ಹೇಳ್ತೇನೆ. ನನಗೆ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಸರ್ ಒಂದು ಪ್ರಶ್ನೆ ಅಂದ್ರೆ ವೈದ್ಯರು ತಿಳಿಸುವಾಗಿದ್ರೆ ಈಗ ಜೀವ ವೈವಿಧ್ಯ ಈಗೇನು ಕಾನ್ಸೆಪ್ಟ್ ಐತಲ್ಲ ಸರ್ಕಾರದ್ದು, ಅದು ಪಂಚಾಯತಿ ಮಟ್ಟದಲ್ಲಿ ಇದ್ರೂ ಕೂಡ ಅಲ್ಲಿ ಪ್ರಕ್ರಿಯೆ ನಡೀತಾ ಇಲ್ಲ ಅದು. ಅಂದ್ರೆ ಅಲ್ಲಿ ಆ, ಪ್ರಚಲಿತ ಆಗ್ತಾ ಇಲ್ಲ ವೈದ್ಯರಿಗೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಅಲ್ಲ, ಅದಕ್ಕೆ ಅಂದ್ರೆ ಈಗ ಲೇಟ್ ಆಗುತ್ತೆ, ಬೇರೆ ಪ್ರಾಬ್ಲಮ್ ಮಾಡೋಣ ಅನ್ನೋ ದೃಷ್ಟಿಯಿಂದ.
ಇಲ್ಲ ಇಲ್ಲ, ಪರವಾಗಿಲ್ಲ. ಮುಖ್ಯವಾಗಿ ಗೋಷ್ಠಿಗಿಂತ ಮುಖ್ಯ ಆಗಿರೋದು ವಿಷಯ ಅದ ಸರ್. ಒಂದ್ ನಾಲ್ಕು ಮಾತು ಮಾತಾಡಿ, ಪರವಾಗಿಲ್ಲ. ಇಲ್ಲ, ಈಗ ಎಲ್ಲರೂ ಕಲ್ದಾರ ಸರ್.
ಹೌದು, ಅಲ್ಲ, ಆ, ಆ, ಈಗ ಆ, ನಮ್ಮ ಅಧ್ಯಕ್ಷ ಹೇಳಿದ್ದು ಸರಿ. ಅಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ನಾವು ಬಯೋಡೈವರ್ಸಿಟಿ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಮಾಡ್ತೀವಿ, ಜೀವ ವೈವಿಧ್ಯ ನಿರ್ವಹಣಾ ಸಮಿತಿ ಅಂತ.
ಈ ಸಮಿತಿ ಇಲ್ಲಿ ಅಧ್ಯಕ್ಷರು ಆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷ ಆಗಿರ್ತಾರೆ, ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳಾಗಿರ್ತಾರೆ ಮತ್ತು ಇದರಲ್ಲಿ ಏಳು ಮೆಂಬರ್ಸ್ ಇರ್ತಾರೆ. ಯೋ- ಈಗ ಒಟ್ಟು ಹನ್ನೊಂದು ಮೆಂಬರ್ ಆಗ್ಬೋದು, ಏಳರಿಂದ ಹನ್ನೊಂದು ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಆ, ಮೂರು ಜನ ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗಿರ್ಬೋದು ಮ- ಆಗಿರ್ತಾರೆ. ಇನ್ನು ನಾಲ್ಕು ಜನ ನಾಲ್ಕೈದು ಜನ ಮ- ನಮ್ಮ ಎಕ್ಸ್ಪರ್ಟ್ಸ್, ಆ ಗ್ರಾಮದಲ್ಲಿ ಇರ್ತಕ್ಕಂಥ ಎಕ್ಸ್ಪರ್ಟ್ಸ್ ಯಾರಾದ್ರೂ ಮೆಂಬರ್ ಆಗ್ಬೋದು. ಈ ಈ ಕಮಿಟಿ ಒಂದು ಗ್ರಾಮ ಪಂಚಾಯತಿಯ ಸಬ್ ಕಮಿಟಿ ಆಗಿರುತ್ತೆ. ಈ ಕಮಿಟಿ ಕೆಲಸ ಏನು ಅಂತ ಹೇಳಿದ್ರೆ, ಈ ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಎಲ್ಲಾ ಬಯೋ ರಿಸೋರ್ಸಸ್ ಏನಿದೆ ಅವನ್ನ ದಾಖಲಿಸ್ಬೇಕು. ಒಂದು ಪಿ ಬಿ ಆರ್ ಅಂತ, ಪೀಪಲ್ಸ್ ಬಯೋಡೈವರ್ಸಿಟಿ ರಿಜಿಸ್ಟರ್ ಅಂತ ನಾವು ಜನತಾ ಜೀವವೈವಿಧ್ಯ ದಾಖಲಾತಿ ಪುಸ್ತಕವನ್ನು ರೆಡಿ ಮಾಡ್ತೇವೆ. ಸೊ ಅಲ್ಲಿ ಏನ್ ಮಾಡ್ತೀವಿ, ಎಲ್ಲಾ ದಾಖಲಾತಿಗಳು ಏನೇನಿರುತ್ತೆ, ಎಲ್ಲ ಏನ್ ಜೀವರಾಶಿಗಳಿದೆ ಅಲ್ಲಿ, ಎಲ್ಲಾ ಜೀವರಾಶಿ, ಬ್ಯಾಕ್ಟೀರಿಯಾ ಇರ್ಬೋದು, ಸ್ಪೆಷಲ್ ಬ್ಯಾಕ್ಟೀರಿಯಾಸ್ ಅಲ್ಲಿಂದ ಹಿಡಿದು ಎಲ್ಲ ಏನೇನಿದೆ ಅವನ್ನೆಲ್ಲ ದಾಖಲಿಸ್ತೀವಿ. ಇಂತಿಂತ ಇಂತಿಂತ ಜೀವರಾಶಿಗಳು ಇಲ್ಲಿವೆ, ಇಷ್ಟಿಷ್ಟು ಕ್ವಾಂಟಿಟಿಯಲ್ಲಿದೆ, ಇಷ್ಟಿಷ್ಟು ಇದೆ ಅಂತ. ಅದೇ ತರ ಅಲ್ಲಿನ ಟ್ರೆಡಿಷನಲ್ ನಾಲೆಡ್ಜ್, ಅಲ್ಲಿರ್ತಕ್ಕಂಥ ಜ್ಞಾನ, ಪಾರಂಪರಿಕ ಜ್ಞಾನ ಏನಿರುತ್ತೆ ಅದನ್ನು ಅದ್ರಲ್ಲಿ ದಾಖಲೆ ಮಾಡ್ಬೇಕಾಗತ್ತೆ. ದಾಖಲೆ ಮಾಡಿ ಗ್ರಾಮ ಪಂಚಾಯತ್ ರೆಸೊಲ್ಯೂಷನ್ ಮಾಡಿ ಅದು ಬುಕ್ಲೆಟ್ ಮಾಡಿ ಇಟ್ಕೊಳ್ತಾರೆ. ಅದು ನಮ್ಮಲ್ಲೇ ನಮ್ಮ ಮಂಡಳಿಗೆ ಬರುತ್ತೆ, ಮಂಡಳಿ ರಿಜಿಸ್ಟರ್ ಮಾಡಿರ್ತೀವಿ. ಅಂದ್ರೆ ಈ ಈ ಒಂದು ಪ್ರೊಸೆಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ ನಾವು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸೇರಿದ್ರೆ, ನಾವು ಪೂರ್ತಿ ಒಟ್ಟು ಕರ್ನಾಟಕದ ವಿಸ್ತೀರ್ಣದಲ್ಲಿ ಏನೆಲ್ಲ ಜೀವರಾಶಿಗಳಿವೆ, ಏನೆಲ್ಲ ಟ್ರೆಡಿಷನಲ್ ನಾಲೆಡ್ಜ್ ಇವೆ, ಇವೆಲ್ಲ ರೆಕಾರ್ಡ್ ಆಗ್ಬಿಡುತ್ತೆ. ಈಗ ನಾವು ಸಾಹೇಬ್ ಹೇಳಿದಂಗೆ ಇ ಪಿ ಬಿ ಆರ್ ಮಾಡ್ತಾ ಇದೀವಿ. ಅಂದ್ರೆ ಇದು ಮೊದಲು ಪುಸ್ತಕದ ಫಾರ್ಮ್ ಅಲ್ಲಿ ಇರ್ತಾ ಇತ್ತು, ಈಗ ಎಲೆಕ್ಟ್ರಾನಿಕ್ ಫಾರ್ಮ್ಗೆ ಚೇಂಜ್ ಮಾಡ್ತಾ ಇದೀವಿ. ಒಂದು ಸಾರಿ ನಾವು ಎಲೆಕ್ಟ್ರಾನಿಕ್ ಫಾರ್ಮ್ಗೆ ಚೇಂಜ್ ಮಾಡಿದ್ಮೇಲೆ ಇದರಲ್ಲಿ ಏಯ್ಟಿ ಪರ್ಸೆಂಟ್ ಯಾವ್ದು ಡಿಸ್ಕ್ಲೋಸ್ ಮಾಡ್ಕೊಡ್ದು ಅದನ್ನು ಬಿಟ್ಟು ಅಂತ ಪಾರ್ಟ್, ಸಪೋಸ್ ಯಾರೋ ಒಂದು ಆ, ಈ ಪಾರಂಪರಿಕ ಜ್ಞಾನ ಕೊಡ ಲೋಕಲ್ ನಾಲೆಡ್ಜ್ ಕೊಟ್ಟಿರ್ತಾರೆ, ಅದನ್ನು ಡಿಸ್ಕ್ಲೋಸ್ ಮಾಡಕ್ ಬರೋದಿಲ್ಲ. ಅಂತ ಐಟಮ್ಸ್ ಬಿಟ್ಟು ಬೇರೆ ಎಲ್ಲಾನು ಪಬ್ಲಿಕ್ ಅವೈಲೇಬಲ್ ಆಗುತ್ತೆ. ಅಂದ್ರೆ ಎಷ್ಟು ನೀವು ಒಂದು ಕ್ಲಿಕ್ ಆಗ ಬಟನ್ ಬಟನ್ ಅಲ್ಲಿ ನಿಮ್ಗೆ ಎಷ್ಟು ಜೀವರಾಶಿ ನಮ್ಮ ರಾಜ್ಯದಲ್ಲಿದೆ, ಏನ್ ಕ್ವಾಂಟಿಟಿಯಲ್ಲಿ ಇದೆ, ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿದೆ, ಅಥವಾ ಇದನ್ನ ಮ, ಆಮೇಲೆ ಇದು ಇನ್ ಇನ್ಫಾರ್ಮೇಶನ್ ಯಾರಿಗೆ ಪಬ್ಲಿಕ್ಗೆ ಸಿಗುತ್ತೆ, ಆಮೇಲೆ ಕಂಪನೀಸ್ಗೂ ಸಿಗುತ್ತೆ. ಈಗ ಏನು ಜೀವರಾಶಿ ಇದೆ, ಈ ಜೀವರಾಶಿನ ನಾವು ಇಟ್ಕೊಂಡ್ಬಿಟ್ರೆ ಆಗಲ್ಲ, ಅದನ್ನ ಬಳಸ್ಕೊಳ್ಳಬೇಕು. ಮೂ ನಮ್ಮ ಉದ್ ಮೂರು ಮುಖ್ಯ ಉದ್ದೇಶಗಳೇನು ಅಂತ ಹೇಳಿದ್ರೆ, ನಮ್ಮ ಈ ಎಲ್ಲಾ ಜೀವರಾಶಿನ ನಾವು ಸಂರಕ್ಷಣೆ ಮಾಡಬೇಕು, ಸುಸ್ಥಿರ ಬಳಕೆ ಮಾಡಬೇಕು. ಯಥಾವತ್ ನಾವು ಬಳಕೆ ಮಾಡಿಬಿಟ್ರೆ ಹೊರಟೋಗುತ್ತೆ. ಆಮೇಲೆ ಈ ಬಳಕೆ ಏನು ಲಾಭಕ್ಕೆ ಯಾರಾದ್ರೂ ಬಳಕೆ ಮಾಡ್ಕೊಳ್ತಾ ಇದ್ರೆ ಈ ಜೀವರಾಶಿನ, ಅದರಲ್ಲಿ ಬರ್ತಕ್ಕಂಥ ಲಾಭನ ನಾವು ಆ ಯಾರು ಆ ಸ್ಟೇಕ್ ಹೋಲ್ಡರ್ಸ್, ಯಾರು ಬೆನಿಫಿಷರಿ, ಇದು ಯಾರಿಂದ ಕಾಪಾಡಲ್ಪಟ್ಟಿತ್ತೋ ಅಂತವರಿಗೆ ಅದ್ರ ಸ್ವಲ್ಪ ಶೇರ್ ಭಾಗ ಕೊಡಬೇಕು ಅಂತ. ಸಾಮಾನ್ಯವಾಗಿ ಈ ಜೀವರಾಶಿಗಳಿವೆಯಲ್ಲ, ಇವನ್ನ ಸಂರಕ್ಷಣೆ ಮಾಡ್ತಾ ಇರೋರು ಆ ಲೋಕಲ್ ಅವರೇ.
ಸ್ಥಳೀಯರೇ ಅದನ್ನ ಉಳಿಸ್ಕೊಂಡ್ ಬಂದಿರ್ತಾರೆ. ಯಾವ ಕಂಪನಿಯವ್ರು ಬರ್ತಾನೆ, ಯಾರೋ ಈ ತರ ಹೇಳಿರೋದು ಕೇಳ್ಕೊಂಡು ಅದ್ರಲ್ಲಿ ಏನೋ ಒಂದು ಉತ್ಪಾದನೆ ಏನು ಎಕ್ಸ್ಟ್ರಾಕ್ಟ್ಸ್ ಇರ್ಬೋದು, ಔಷಧಿ ಇರ್ಬೋದು ಮಾಡ್ಬಿಟ್ಟು ಲಾಭ ಮಾಡ್ಕೊಂಡು ಹೋದ್ರೆ ಇಲ್ಲಿ ಸಂರಕ್ಷಣೆ ಮಾಡಿರ್ತಕ್ಕಂಥ ಸ್ಥಳೀಯರಿಗೆ ಏನು ಸಿಗೋದಿಲ್ಲ. ಹಂಗಾಗಿ ಅವ್ರಿಗೆ ಅದ್ರಲ್ಲಿ ಒಂದು ಭಾಗ ಕೊಡ್ಬೇಕಾಗತ್ತೆ. ಅಂದ್ರೆ ನಾವೆಲ್ಲ ಹೇಗೆ ಕೊಡ್ಬೇಕು ಅಂತ ಹೇಳಿದ್ರೆ, ಏನು ಸಸ್ಯ ಸ- ಏನು ಜೀವರಾಶಿನ ಪರ್ಚೇಸ್ ಮಾಡ್ತಾನೆ, ಕಲೆಕ್ಟ್ ಮಾಡ್ತಾನೆ, ಆ ವ್ಯಾಲ್ಯೂ ಮೇಲೆ ಬೇಕು ಅವ್ನು ಕೊಡ್ಬೇಕಾಗತ್ತೆ. ಅಥವಾ ಅವ್ನು ಏನ್ ಪ್ರಾಡಕ್ಟ್ ಮಾಡಿ ಸೇಲ್ ಮಾಡ್ತಾನೆ ಆ ವ್ಯಾಲ್ಯೂ ಮೇಲೆ ಒಂದರಿಂದ ಐದು ಪರ್ಸೆಂಟ್ ಅಷ್ಟು ಫಿಕ್ಸ್ ಆಗಿದೆ. ಅದು ಏನು ಜೀವರಾಶಿಗಳ ಮೇಲೆ ಫಿಕ್ಸ್ ಆಗಿರುತ್ತೆ. ಅಷ್ಟು ಹಣನ ಅವರು ನಮ್ಮ ಜೀವ ಮಂಡಳಿ ಕೊಡ್ಬೇಕಾಗತ್ತೆ. ಯಾವ್ದಾದ್ರು ಇಂಡಿಯನ್ ಕಂಪನಿ ಆದ್ರೆ ಅವರು ನಮ್ಮ ಮಂಡಳಿ ಕೊಡ್ತಾರೆ, ಬೆಂಗಳೂರು ತಕ್ಕಂತ ರಾಜ್ಯ ಜೀವ ಜೀವ ವಿವಿಧ ಜೀವ ವಿದ್ಯುತ್ ಮಂಡಳಿ ಕೊಡ್ತಾರೆ. ಒಂದ್ ವೇಳೆ ಅಂತಹ ಕಂಪನಿಗಳು ಹೊರ ಹೊರದೇಶದ ಕಂಪನಿಗಳಾಗಿದ್ರೆ ಅದು ನ್ಯಾಷನಲ್ ಬಯೋಡೈವರ್ಸಿಟಿ ಬೋರ್ಡ್ ಅಂತ ಇದೆ. ಅಂದ್ರೆ ಒಂದು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ತರ ಒಂದು ಬೋರ್ಡ್ ಇದೆ. ಸೊ ಅಲ್ಲಿಗೆ ಕೊಡ್ಬೇಕಾಗತ್ತೆ. ಒಟ್ಟಾರೆ ಏನೇ ಆದ್ರೂ ಏನು ಈ ಈ ಜಿ ಈ ನಮ್ಗೆ ಎ ಬಿ ಎಸ್ ಶೇರ್ ಸಿಗುತ್ತೆ, ಏನು ಮ- ಲಾಭ ಹಂಚಿಕೆ ಸಿಗ್ಬೇಕು, ಆ ಮೊತ್ತ ಸಿಗುತ್ತೆ. ಅದು ಕೊನೆಗೆ ಅದು ಎಲ್ಲಿಂದ ಉತ್ಪಾದನೆ ಆಗಿದೆ, ಸಪೋಸ್ ಈಗ ಬೀದರ್ ತಾಲೂಕಿಂದ ಇರ್ತಕ್ಕಂಥ ಜೀವ ಸಂಪತ್ತು ತಗೊಂಡು ಯಾರಾದ್ರೂ ಲಾಭ ಹಂಚಿಕೆ ಲಾಭ ಪಡಿತಾ ಇದ್ರೆ ಆ ಲಾಭ ಹಂಚಿಕೆ ಹಣ ವಾಪಸ್ ಬೀದರ್ಗೆ ಬರುತ್ತೆ. ಆ, ಅದು ಕಲೆಕ್ಟ್ ಎಲ್ಲಾದ್ರೂ ಆಗಿರ್ಬೋದು, ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಕಲೆಕ್ಟ್ ಆದ್ರೂ ಅದು ನಮಗೆ ಎಲ್ಲಿ ಎಲ್ಲಿ ಸೋರ್ಸ್ ಇರುತ್ತೋ ಅಲ್ಲಿಗೆ ಬರುತ್ತೆ. ಆ ಹಣನ ಆ ಹಣದಲ್ಲಿ ನಾವು ಆ ಲೋಕಲ್ ಅಲ್ಲಿ ಆ ರಿಸೋರ್ಸ್ನ ವೃದ್ಧಿಪಡಿಸೋಕ್ಕೆ, ಸಂರಕ್ಷಣೆ ಮಾಡೋದಕ್ಕೆ ನಾವು ಬಳಸ್ಕೋಬಹುದು. ಅಥವಾ ಅಲ್ಲಿ ಇರ್ತಕ್ಕಂಥ ಜನಗಳ ಏನು ಆ ಲೋಕಲೈಟ್ಸ್ ಏನಿದ್ದಾರೆ ಅವರ ಅಭಿವೃದ್ಧಿಗೂ ನಾವು ಬಳಸ್ಕೋಬಹುದು. ಒಟ್ಟಾರೆ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಇರ್ತಕ್ಕಂಥ ಜೀವರಾಶಿಗಳನ್ನ ನಾವು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಅದನ್ನ ಯಾರು ಕಾಪಾಡ್ತಾ ಇದ್ದಾರೆ, ಯಾರು ಅವ್ರಿಗೆ ಕಾರಣರಾಗಿರ್ತಾರೆ ಅಂತವ್ರಿಗೂ ಅದರಲ್ಲಿ ಲಾಭ ಹಂಚಿಕೆ ಮಾಡಬೇಕು, ಅವರ ಅಭಿವೃದ್ಧಿಗೂ ನಾವು ಕ್ರಮ ವಹಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಬಯೋಡೈವರ್ಸಿಟಿ ಜೀವ ವೈವಿಧ್ಯ ಆಕ್ಟ್ ಬಂದಿದೆ. ಈ ಕಾನೂನು ನಮ್ಮ ದೇಶದಲ್ಲೇ ಇಲ್ಲ, ಸುಮಾರು ನೂರ ತೊಂಬತ್ತೆಂಟು ರಾಷ್ಟ್ರಗಳಲ್ಲಿದೆ ಇದು. ಆ, ಎಲ್ಲಾ ದೇಶಗಳ ನಡುವೆನೂ ಕಾಂಟ್ರಾ ಅಗ್ರಿಮೆಂಟ್ ಆಗಿದೆ. ಆ, ಹಾಗಾಗಿ ಆ, ಇದು ಇಂಟರ್ನ್ಯಾಷನಲ್ ಮಟ್ಟ, ನ- ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದಕ್ಕೆ ರೆಕಗ್ನೈಸ್ ಇದ್ದು ಒಂದು ಆಕ್ಟ್ ಅಂತ ಮಾಡ್ಕೊಂಡಿರೋದ್ರಿಂದ ಯಾರು ಇದ್ರಲ್ಲಿ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. ಇಲ್ಲಿ ಹಾಗಾಗಿ ಇಲ್ಲಿ ಈ- ಇವತ್ತಿನ ಪ್ರ- ಮುಖ್ಯ ಉದ್ದೇಶ ಈ ನಾವು ಈ ಸ್ಪಾನ್ಸರ್ಡ್ ಮಾಡೋಕ್ಕೆ, ಈ ಇದನ್ನ ಮಾಡಕ್ಕೆ ಮು- ಮುಖ್ಯ ಉದ್ದೇಶ ಅದೇನೆ, ನಿಮ್ಮಲ್ಲಿರ್ತಕ್ಕಂಥ ಏನಾದ್ರೂ ನಾಲೆಡ್ಜ್ ಇರುತ್ತಲ್ವಾ, ಯಾಕಂದ್ರೆ ಈ ನಾಲೆಡ್ಜು ಮಿಸ್ಯೂಸ್ ಆಗ್ಬೋದು ಅಥವಾ ನಶಿಸ್ನು ಹೋಗ್ಬೋದು, ಹೇಳ್ದೇನೆ ಇರಬಹುದು, ಆ, ಎಲ್ಲೋ ಒಂದ್ ಕಡೆ ದಾಖಲಾತಿ ಆಗ್ಬೇಕು. ಆದ್ರೆ ಇನ್ನೊಬ್ರು ಇದನ್ನ ನಮ್ಮ ಹೆಸರಲ್ಲಿ ಬಳಸ್ಕೊಳಕ್ಕಾಗಲ್ಲ. ಇದು ಅದನ್ನ ಗೌಪ್ಯವಾಗಿ ಇಡ್ತಾರೆ. ಆ, ನೀವು ದಯವಿಟ್ಟು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ಪಿ ಬಿ ಆರ್ ಅಲ್ಲಿ ಅದನ್ನ ಎಂಟ್ರಿ ಮಾಡಿಸಿ. ಏನೇ ಡೌಟ್ಸ್ ಇದ್ರೂ ಬಂದು ನಮ್ಮನ್ನು ಕೇಳ್ಬೋದು. Thank you. ಹಾ ಹೇಳಿ.
ಜೀವ ವೈವಿಧ್ಯ ಮಂಡಳಿ ಸಮಿತಿಗೆ ಆಲ್ರೆಡಿ ನಾವು ಹತ್ತೊಂಬತ್ತನೇ ತಾರೀಕಿಗೆ ಅರ್ಜಿ ಕೊಟ್ಟಿದ್ದೀವಿ ಸರ್.
ಹಾ
ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ನಿಮ್ಮ ಆ್ಯಕ್ಟ್ ಪ್ರಕಾರ ಮೂವತ್ತೊಂದನೇ ಜನವರಿ ಮೂವತ್ತೊಂದಕ್ಕೆ ಎಂಡ್ ಆಗ್ತದೆ ಅದು.
ಏನು?
ಜೀವ ವೈದ್ಯ ಸಮಿತಿ ಸಮಿತಿ
ಹಾ
ಮತ್ತೆ ಇಷ್ಟರೊಳಗೆ ರಚನೆ ಮಾಡಿ ಅಂತ ನಿಮಗೆ ಬಂದಿದೆಯಲ್ಲ ಸರ್,
ರಚನೆ ಮಾಡೋದು
ಹಾ
ತೊಂದ್ರೆ.
ರಚನೆ ಸಮಿತಿ ಹೇಳಿದ್ದಾರೆ ಸರ್.
ಹಾ
ಸಮಿತಿ ಮಾಡ್ಬೇಕಂತೇಳಿ ಆ ಸಮಿತಿ ಡೇಟ್ ಇರೋದ ಮೂವತ್ತು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಂಡ್ ಆಯ್ತು. ಇಲ್ಲಿವರೆಗೆ ಆದ್ರೂ ಸಮಿತಿ ರಚನೆ ಆಗಿಲ್ಲ.
ಇಲ್ಲ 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 ನೋಡಿ, ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ರಚನೆ ಆಗಿದೆ, ಎಲ್ಲಾ ಕಡೆ ರಚನೆ ಆಗಿದೆ. ಇದೇನಾಗಿರುತ್ತೆ, ಇದು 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 ಕಂಟಿನ್ಯೂಸ್ ಆಗಿರ್ತಕ್ಕಂಥದ್ದು ಒಂದು ಒಂದು ಆ, ಶಾಶ್ವತ ಸಮಿತಿ ಇದು. ಹಾಗಿರ್ಬೇಕಾದ್ರೆ ಮೆಂಬರ್ ಚೇಂಜ್ ಆಗ್ತಾ ಇರ್ತಾರೆ. ಮೂರ್ ಮೂರು ವರ್ಷಕ್ಕೆ ಇದನ್ನ ರಿನ್ಯೂವಲ್ ಮಾಡ್ತಾ ಇರ್ಬೇಕಾಗುತ್ತೆ. ರಿನ್ಯೂವಲ್ ಅಂತ ಹೇಳಿದ್ರೆ ಈಗ ಸಪೋಸ್ ಈಗ ತಾಲೂಕ್, ಈಗ ಅದ್ರಲ್ಲಿ ಏನಾಗುತ್ತೆ, ತಾಲೂಕ್ ಪಂಚ ಗ್ರಾಮ ಪಂಚಾಯತಿ ಮೆಂಬರ್ಸು ಸದಸ್ಯರಾಗಿರೋದ್ರಿಂದ ಗ್ರಾಮ ಪಂಚಾಯತಿ ಮೆಂಬರ್ಸ್ ಚೇಂಜ್ ಆಗ್ತಾರೆ, ಅಗೇನ್ ಅವ್ರು ಹಾಕೋಬೇಕಾಗುತ್ತೆ. ಅಧ್ಯಕ್ಷರು ಚೇಂಜ್ ಆಗ್ತಾರೆ, ಅಧ್ಯಕ್ಷರು ಆಗ್ಬೇಕಾಗುತ್ತೆ. ಈ ತರ ಆಗ್ಬೇಕಾ ಹೊರತು ಎಲ್ಲಾ ಕಡೆ ಫಾರ್ಮೇಶನ್ ಆಗಿದೆ. ರಿನ್ಯೂವಲ್ ಮಾಡಿ ಅಂತ ನಾವು ಲೆಟರ್ ಕೊಡ್ತಾ ಇರ್ತೀವಿ, ಕೆಲವರು ಮಾಡ್ತಾ ಇದ್ದಾರೆ. It's a continuous process. ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಪಂಚಾಯತಿಯಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗಮನಕ್ಕೆ ಕೊಟ್ಟರು ಅವ್ರು ಮಾಡ್ತಾರೆ. ಸೊ ಎಲ್ಲ ಪಂಚಾಯತಿಗಳಲ್ಲಿದೆ, ನಿಮ್ಗೆ ನೀವು ನೀವು ಹೋಗಿ ನೋಡ್ಬೋದು. ಏನಾಗುತ್ತೆ, ಆಕ್ಟಿವ್ ಆಗಿಲ್ಲ, ನಿಮಗೆ ಕಾಣದೇ ಇರ್ಬೋದು, ಕಾಣಿಸ್ತಾ ಇಲ್ಲದೆ ಇರ್ಬೋದು ಅವರು. ಯಾಕೆಂದ್ರೆ ಒಂದು ಅಲ್ಲಿ ಎಲ್ಲಿ ಜೀವರಾಶಿಯ ಇದೆ ಮತ್ತೆ ಎಲ್ಲಿ ಅದ್ರ ವಹಿವಾಟು ನಡೀತಾ ಇದೆ ಅಲ್ಲಿ ಆಕ್ಟಿವ್ ಇರುತ್ತೆ. ಎಲ್ಲಿ ಅವುಗಳ ವಹಿವಾಟು ಕಡಿಮೆ ಇದೆ ಕಡಿಮೆ ಇರುತ್ತೆ, ಅಥವಾ ತಿಳುವಳಿಕೆ ಇಲ್ದೇನೂ ಸುಮ್ಮನೆ ಇರ್ಬೋದು. ಸೊ ಅಂತ ಸಂದರ್ಭದಲ್ಲಿ ಈಗ ಆ, ಅದಕ್ಕೋಸ್ಕರ ನಾವು ಆ ಕಮಿಟಿಯಲ್ಲಿ ನಾಲ್ಕೈದು ಜನ ಎಕ್ಸ್ಪರ್ಟ್ಸ್ ಹಾಕೊಂಡಿರ್ತೀವಿ. ಏನೋ ಅದ್ರಲ್ಲೊಬ್ರು ನಾಟ್ಯ ವೈದ್ಯರು ಇರಬಹುದು, ಅಥವಾ ಬಯಾಲಜಿ ಏನು ಬಾಟ್ನಿ ಗೊತ್ತಿರ್ತಕ್ಕಂಥವ್ರು ಕೆಲವರು ಇರಬಹುದು, ಅಥವಾ ಏನು ಲೋಕಲ್ ಜ್ಞಾನ ಇರ್ತಕ್ಕಂಥವ್ರು ಕೆಲವರು ಇರ್ಬೋದು. ಇಂಥವ್ರು ಮೆಂಬರ್ ಆಗ್ಬೋದು ಅದರಲ್ಲಿ. ಅಂದ್ರೆ ಆ ಸಮಿತಿನೇ ಅದು ಸೆಲೆಕ್ಟ್ ಮಾಡುತ್ತಲ್ವಾ ಆಗ. ಸೊ ಅವು ಅವು ಆಕ್ಟಿವ್ ಆಗುತ್ತೆ. ನೀವು ಆ ಥರ ನಿಮ್ಮ ಸಮಿತಿ ನಿಮ್ ನಿಮ್ ಕಂಡು ಬಂದ್ರೆ ಯಾವ್ದಾದ್ರು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅದು ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ನೀವು ಅವ್ರು ಈ ಅವ್ರ ಅವರ ನಮ್ಮ ಪಿ ಡಿ ಒಸ್ ಮಾತಾಡಿ ಗೊತ್ತಿರುತ್ತೆ, ಎಲ್ಲ ಪಿ ಡಿ ಅವ್ರಿಗೂ ಗೊತ್ತಿದೆ, ಹೇಳಿದ್ರೆ ಆಕ್ಟಿವ್ ಮಾಡಿ ಮಾಡ್ತಾರೆ. ಆ ಥರ ಏನಿಲ್ಲ. ಆ, ಅಂದ್ರೆ ಮೊನ್ನೆನೂ ಒಂದು ಲೆಟರ್ ಬರ್ಸಿದ್ವಿ, ಎಲ್ಲ ಕಡೆನೂ ಹೋಗಿ ಎಲ್ಲ ಇ ಓಸು ಈ ಸಿ ಓಸು ಲೆಟರ್ಸ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಆ ಕಾಪೀಸ್ ನೋಡಿರ್ಬೇಕು ಅನ್ಸುತ್ತೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಲೆಟರ್ ಹೋಗಿದೆ. Thank you sir.